ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ, ಹಾಗೆ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ subscribe ಮಾಡಿಕೊಂಡು ವಿಡಿಯೋನ ನೋಡಿ. ಬೆಳಿಗ್ಗೆ ಎದ್ದು ಅಪ್ಪಂಗೆ ಜೀನಿ ಕಾಸು ಕೊಟ್ಟು ಹಾಗೆ
ಸುಕ್ಕೆ ಜನ ಬಂದರೆ ಹಂಗಾಗಿ ನಿನ್ನೆ ಬಿಸಿಬೇಳೆಭಾತ್ ಮಾಡಿದ್ದೆ, ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ. ಕರೆಂಟೇ ಇಲ್ಲ, ನಿನ್ನೆ ನೀರನ್ನ ನನ್ನ ಮೋಟರ್ ಆನ್ ಮಾಡೇ ಇಲ್ಲ. ಕರೆಂಟ್ ಇಲ್ದಲೇ ಯಾವುದಕ್ಕೂ ನೀರೇ ಇಲ್ಲ ಇವತ್ತು. ವಾರ ಬೇರೆ ಏನು ಮಾಡೋದು ಅನ್ನಂಗೆ ಆಗೋಗ್ಬಿಟ್ಟಿದೆ. ಇಷ್ಟೊತ್ತಿಗೆ ಕರೆಂಟ್ ಕೊಡ್ತಾರಪ್ಪ ಅನ್ನಂಗೆ ಆಗೋಗ್ಬಿಟ್ಟಿದೆ. ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಸಾಕು ಯಾವ ವಿಷಯನಾರು ಆಗಲಿ. ನಾನು ನಿನ್ನೆ ಅಯ್ಯೋ ಆಮೇಲೆ ತುಂಬಿಸಿದ್ರಾಯ್ತು ಮೇಲ್ಗಡೆ ಸಿಂಟ್ಯಾಕ್ಸಿಗೆ ಅಂತ ಸುಮ್ಮನಾದೆ. ಆದರೆ ಏನು ಮಾಡೋದು, ಕರೆಂಟೇ ಇಲ್ಲ ನೋಡಿ ಇವತ್ತು. ಟೈಮ್ ಆಗಿದೆ ಅಲ್ಲೇ ಒಂಬತ್ತು ಗಂಟೆ ಕರೆಕ್ಟಾಗಿ ತಿಂಡಿ ಕೊಟ್ಬಿಡ್ಬೇಕು, ಇಲ್ಲ ಅಂತಂದರೆ ಹತ್ತು ಸಲ ಫೋನ್ ಮಾಡ್ತಿರ್ತಾರೆ ತಿಂಡಿ ಆಯಿತಾ ತಿಂಡಿ ಆಯಿತಾ ಅಂತ. ಜಾಸ್ತಿ ಜನ ಏನು ಬಂದಿಲ್ಲ, ಒಂದು ನಾಲ್ಕೈದು ಜನ ಬಂದಿದ್ದಾರೆ. ನಮ್ಮ ಮನೆಯವರು ಎಲ್ಲ ಸೇರಿ ಒಂದು ಹತ್ತು ಜನ ಆಗ್ತೀವಿ. ಈಗ ಹತ್ತು ಜನಕ್ಕೆ ತಿಂಡಿ ಮಾಡಬೇಕು. ಹಂಗೆ ಅತ್ಲಾಗಿ ತಿಂಡಿ ಜೊತೆಗೇ ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಕೊಟ್ಟು ಕಳಿಸ್ಬೋದು, ಮಧ್ಯಾಹ್ನಕ್ಕೂ ಊಟ ಕೊಟ್ಟು ಕಳಿಸ್ಬೇಕು. ಈಗ ಒಂದು ಎರಡು ಮೂರು ದಿನದಿಂದ ನನಗಂತೂ ಸಾಕು ಸಾಕಾಗೋಗ್ಬಿಟ್ಟಿದೆ. ಹೊರಗಡೆ ಕೆಲಸ ಮಾಡ್ಕೊಂಡ್ರು ಮಾಡ್ಕೊಂಬಂದ್ಬಿಡ್ಬೋದು, ಈ ಒಳಗಡೆ ಕೆಲಸ ಮಾಡೋಕ್ಕಾಗಲ್ಲ ಅಡುಗೆದು. ಅದು ಇದು ತಿಂಡಿ ಮಾಡೋದು, ಕಾಫಿ ಮಾಡೋದು. ಈಗಲೇ ಕಾಫಿ ಎಲ್ಲ ಕೊಟ್ಟು ಕಳ್ಸಾಗಿದೆ.
ತೋಟಕ್ಕೆ ಕೆಲಸಕ್ಕೆ ಜನ ಏನಾದರೂ ಬಂದಾಗ ಏನಾದರೂ ಈಸಿಯಾಗಿರೋ ತಿಂಡಿನೇ ಹುಡುಕ್ತಾ ಇರ್ತೀವಿ. ನಿನ್ನೆ ರೈಸ್ ಐಟಮ್ ಮಾಡಿಕೊಟ್ಟು ಕಳಿಸಿದ್ದೆ, ಮತ್ತೆ ಇವತ್ತು ರೈಸು ಅಂತಂದರೆ ಅವರಿಗೂ ಒಂಥರ ಬೇಜಾರಾಗುತ್ತೆ. ಪರವಾಗಿಲ್ಲ, ಉಪ್ಪಿಟ್ಟು ಅಂದರೆ ತಿಂತಾರೆ, ಅದ್ರ ಜೊತೆಗೆ ಮಜ್ಜಿಗೆ ಅಥವಾ ಉಪ್ಪಿನಕಾಯಿ ಅಥವಾ ಹಪ್ಪಳ ಏನಾದರೂ ಕೊಟ್ಟು ಕಳಿಸಿದ್ರೆ ನಂಚಿಕೆಗೆ ತಿಂತಾರೆ, ಹಾಗೆ ನಿದ್ದು ಮಾಡಲ್ಲ. ಮತ್ತು ಇವತ್ತು ಕೂಡ ರೈಸು ಅಂತಂದರು ನನಗೂ ತಿನ್ನೋದಕ್ಕೆ ಬೇಜಾರು, ಹಾಗಾಗಿ ಎಲ್ರಿಗೂ ಅದೇ ಆಗುತ್ತೆ ಅಂತ ಉಪ್ಪಿಟ್ಟನ್ನ ಮಾಡಿದೆ. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಅಂತ ಹೇಳ್ತಾಯಿದ್ರು.
ದನಗಳಿಗಿನ್ನೂ ಮೇವು ಹಾಕಿಲ್ಲ, ಕೂಗ್ತಾ ಇದ್ದಾವೆ ಇವತ್ತು ಮೇವು ಮೇವು ಅಂತ. ಮೇವೆಲ್ಲ ರೆಡಿ ಇದೆ, ತಗೊಂಡೋಗಿ ಹಾಕೋದಷ್ಟೇ. ಯಪ್ಪೋ, ಈ ಬಿಸಿಲಲ್ಲಂತೂ ಎಲ್ಲಿ ಏನಿರ್ತವೆ ಅಂತ ನೋ ಹೇಳೋಕ್ಕಾಗಲ್ಲ. ಎದುರೇ ಬಿಟ್ಟೆ ನಾನು.
ಇವಾಗ ಮುಗೀತು ಕೆಲಸ. ಇನ್ನು ಮಧ್ಯಾಹ್ನ ನೀರು ಕುಡಿಸ್ಬಿಟ್ರೆ ಇವ್ರುಗಳ್ದು ಏನು ಕೆಲಸ ಇಲ್ಲ. ನೋಡಿ ನೋಡಿ ನೋಡಿ, ಬೂಸ ಮುಸ್ರೆ ಎಲ್ಲ ಕುಡಿದ್ಬಿಡ್ತವೆ, ಹೊಟ್ಟೆ ತುಂಬ ಹಿಂಗೆ ಆಡ್ತವೆ. ಬಾ, ಹೆಂಗಾಗಿದೆ. ಎಲ್ಲಿ ಚಿನ್ನಿ, ಎಲ್ಲೇ ಪುಣ್ಯ, ಪುಣ್ಯ ಎಲ್ಲೇ ಕೈ ಕಟ್ ಕತ್ತತ್ತೆ ಕಣ್ಣು ನೋಡೋಣ ಹೆಂಗೈತೆ. ಎಲ್ಲೇ ಮೆಣಸಿನ್ಕಾಯಿ ಎಲ್ಲ ತಂದಿದ್ದಾರೆ. ಇದ್ದು ಹಳೆವು ಬೇರೆ ಸ್ವಲ್ಪ. ಇವೆಲ್ಲ ಸೋಸಿ ಇಟ್ಕೊಂಡ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ನಮ್ಮೂರಲ್ಲಿ ಬೇರೆ ತಿಂಗಳು ಜಾತ್ರೆ ಬೇರೆ, ತಿಂಗ್ಳಿಗೆ ಒಂದ್ಸಲ ಜಾತ್ರೆ ಅಂತ ಮಾಡ್ತಾರೆ, ಅದು ಬೇರೆ ಇದೆ. ಬೇಡ ಅಂತ ಹೇಳಿದ್ದೆ ಮೆಣಸಿನ್ಕಾಯಿ ಎಲ್ಲ ಇದ್ದಾವೆ ಅಂತ, ನಮ್ಮಮ್ಮ ಹಂಗಾರು ತಗೊಬಂದವ್ರೆ. ನಾನು ಅಷ್ಟೊಂದೆಲ್ಲ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಲ್ಲ, ಜಾಸ್ತಿ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡೋದು, ಆಮೇಲೆ ಖಾರದ ಪುಡಿನೇ ಜಾಸ್ತಿ ಯೂಸ್ ಮಾಡೋದು. ನಾನು ಗ್ಯಾಸ್ಟ್ರಿಕ್ಕು ಅಂತ ಅಷ್ಟೊಂದು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಲ್ಲ. ಇದನ್ನು ಫ್ರಿಡ್ಜ್ ಒಳಗಡೆ ಎತ್ತಿಟ್ಬಿಟ್ರೆ ಒಂದು ಹದಿನೈದು ದಿನ ಅಂತೂ ಆಗ್ತವೆ. ಹಾಗೆ ಬೀನ್ಸು ಬೀನ್ಸ್ ಅಂತೂ ತುಂಬ ರೇಟ್ ಆಗಿದ್ದಾವೆ ಇವಾಗ. ಇವಾಗೆಲ್ಲೂ ನಮ್ಮೂರಲ್ಲಿ ಯಾರೂ ಹಾಕಿಲ್ಲ, ಅವನ್ನೂ ಎಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ಎಷ್ಟೊಂದಿದ್ದಾವೆ ನೋಡಿ. ಇನ್ನು ನಾನೇನು ನೆಲ ಎಲ್ಲ ಒರೆಸೇ ಇಲ್ಲ, ಏನು ಕೆಲಸ ಆಗಿಲ್ಲ ಇವತ್ತು.
ಹಾಗೆ ತಿಂಡಿ ಎಲ್ಲ ತಿಂದಾದಮೇಲೆ ಮತ್ತೆ ಅವರಿಗೆ ಟೀ ಅಂತ ಹೇಳಿದ್ರು, ಹಾಗಾಗಿ ಟೀನ ಮಾಡ್ತಾಯಿದ್ದೆ. ಹಾಗೆಯೇ ಟೀ ಕುದಿಯೋ ಅಷ್ಟರಲ್ಲಿ ಪೂಜೆದು ಎಲ್ಲ ನೀಟಾಗೆಲ್ಲ ತೊಳ್ಕೊಂಬಿಡೋಣ, ಆ ಕೆಲಸನೂ ಆಗುತ್ತೆ ಅಂತ ಈ ಕಡೆ ಆ ಕೆಲಸನೂ ಕೂಡ ಮಾಡ್ತಾಯಿದ್ದೆ. ಟೀ ಎಲ್ಲ ಮಾಡಿ ಅವರಿಗೆ ಕೊಟ್ಕೊಳ್ಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂತಂದರೆ ಇವತ್ತು ತುಂಬ ಸುಸ್ತಾಗಿ ಹೋಗ್ಬಿಡ್ತು, ಬೆಳಗ್ಗೆಯಿಂದ ಒಂದು ನಿಮಿಷನೂ ಕೂಡ ಕೂತಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ.
ಎಲ್ಲ ಕೆಲಸನೂ ಮುಗೀತು. ಇವಾಗ ಇವಾಗ ಸ್ನಾನ ಮಾಡ್ಕೊಬಂದು ಪೂಜೆ ಒಂದು ಮಾಡಿಬಿಟ್ರೆ ಅಪ್ಪ ಎಲ್ಲ ಮನೆ ಕೆಲಸನೂ ಮುಗ್ದಂಗೆ. ಈ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಆಗಲ್ಲ. ಅಯ್ಯೋ ಅಯ್ಯೋ ದೇವರೇ, ಉರಿತಾಯ್ತೆ ಮುಖ ಎಲ್ಲ. ಯಾಕೆ ಇಷ್ಟೊಂದು ಬಿಸಿಲು ಅಂತಂದರೆ ನಮಗೆ ಹತ್ತಿರ ಗುಡ್ಡನೇ ಇದೆಯಲ್ಲ, ಗುಡ್ಡದ ಕಾವು ಸಖತ್ತು ಹೊಡೆಯುತ್ತೆ. ಹಾಗಾಗಿ ಇಷ್ಟೊಂದು ಬಿಸಿಲು, ಇಷ್ಟೊಂದು ಸೆಕೆ. ಯಪ್ಪ, ನನ್ನನ್ನು ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಅಷ್ಟು ನಾನು ಬೆವರೋದೇ ಇಲ್ಲ, ಅಷ್ಟು ಬಿಸಿಲು ಎಲ್ಲ ನನಗೇನು ಅಷ್ಟೊಂದು ಇದು ಅನ್ನಿಸ್ತಿರ್ಲಿಲ್ಲ. ಹೊರಗಡೆ ಎಲ್ಲ ಬಿಸಿಲು ಗಿಸ್ಲು ಏನೂ ಕೇಳ್ತಿರ್ಲಿಲ್ಲ, ಹಂಗೆ ಮಾಡ್ತಿದ್ವಿ ಹೋದ ವರ್ಷ. ಈ ವರ್ಷ ಆಚೆ ಕಡೆಗೆ ಹೋಗೋಕ್ಕಾಗಂಗಿಲ್ಲ. ಅಲ್ಲಿ ಟೊಮೊಟೊ ಹತ್ರ ಏನಾಗಿದೆಯೋ ಏನೋ, ಅಪ್ಪಾಜಿ ನಮ್ಮ ಮನೆಯವರು ಅವರೇ, ಹಂಗಾರು ನನಗಲ್ಲಿ ಮನ್ಸು ಅಲ್ಲೇ ಐತೆ.
ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ದೆ. ನಾಳೆ ನಮ್ಮೂರಲ್ಲಿ ಅಂದರೆ ತಿ ಜಾತ್ರೆ ಆಗಿ ಒಂದು ತಿಂಗಳಾಗಿ ತಿಂಗಳು ಜಾತ್ರೆ ಅಂತ ಮಾಡ್ತಾರೆ. ಹಾಗಾಗಿ ಎಲ್ಲ ಮತ್ತೆ ನಾಳೆನೂ ಕ್ಲೀನಿಂಗ್ ಮಾಡ್ಕೊಬೇಕು. ಇವತ್ತು ವಾರಕ್ಕೂ ಎಲ್ಲ ಕ್ಲೀನಿಂಗ್ ಆಗಿದೆ, ಮತ್ತೆನೂ ನಾಳೆ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲದನ್ನು ಮತ್ತೆ ನಾಳೆ ಹಬ್ಬ ಮಾಡಬೇಕು. ಮತ್ತೆ ನಾಡಿದ್ದು ಬಸವ ಜಯಂತಿ ಇದೆ. ಸೊ ಒಂದು ವಾರ ನಮಗೆ ರೆಸ್ಟ್ ಇಲ್ಲ. ಈಗ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿದ್ದೆ, ಮತ್ತು ಹಬ್ಬದ ದಿನವೂ ಕ್ಲೀನ್ ಮಾಡ್ಕೊಬೇಕು, ಮತ್ತು ಬಸವ ಜಯಂತಿಗೂ ಕ್ಲೀನ್ ಮಾಡಬೇಕು. ಹೆಣ್ಮಕ್ಳು ಜೀವನ ಮುಕ್ಕಾಲು ಪರ್ಸೆಂಟು ಅಡುಗೆ ಮನೆಯಲ್ಲೇ ಕಳೆದೋಗ್ಬಿಡುತ್ತೆ, ಇನ್ನು ಕಾಲು ಪರ್ಸೆಂಟ್ ಅಷ್ಟೇ ಪ್ರಪಂಚ ನೋಡೋದು ಅಂತ ಅನಿಸುತ್ತೆ. ನಾವಾದರೂ ಬಿಡಿ ಮನೆಯಲ್ಲಿ ಮಾಡಿಕೊಂಡು ಮನೆಯಲ್ಲೇ ಇರ್ತೀವಿ, ಆದರೆ ವರ್ಕಿಂಗ್ ವುಮೆನ್ಸ್ ಇರ್ತಾರಲ್ಲ ಪಾಪ, ಅವರು ಹೊರ್ಗಡೆನೂ ದುಡ್ಕೊಂಬಂದು ಮತ್ತೆ ಬಂದು ಮನೇಲಿ ಮಾಡಬೇಕು. ಅವ್ರ ಕಷ್ಟ ಅವರಿಗೆ ಗೊತ್ತು, ಹೆಣ್ಮಕ್ಳು ಕಷ್ಟ ಹೆಣ್ಮಕ್ಳಿಗೆ ಗೊತ್ತು. ಸೊ ಹಾಗಾಗಿ ಯಾರಾದರೂ ಬಾಯ್ಸು ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೆಣ್ಮಕ್ಳುಗಳಿಗೆ ಆದಷ್ಟು ಹೆಲ್ಪ್ ಮಾಡಿ. ನೀವು ಅಡುಗೆ ಮಾಡಿ ಅವ್ರಿಗೆ ಊಟಕ್ಕೆ ಇಟ್ಟಿ ಅಂತ ಹೇಳಲ್ಲ, ಆದಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಹಂಚ್ಕೊಂಡು ಮಾಡೋದ್ರಲ್ಲಿ ಅವರಿಗೂ ಸ್ವಲ್ಪ ಖುಷಿ ಅನ್ನೋದು ಸಿಗುತ್ತೆ, ಹಾಗೆ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ಅವರಿಗೂ ಬೋರ್ ಆಗಲ್ಲ. ಈಗ ಅಡುಗೆ ಏನಾದರೂ ಮಾಡಿದ್ರೆ ಅದನ್ನು ಬಡಿಸ್ಕೊಂಡು ಊಟ ಮಾಡೋದು, ಮಕ್ಳುಗಳು ಸ್ಕೂಲಿಗೆ ಏನಾದರೂ ಹೊರಡ್ತಿದ್ರೆ ಅವ್ರನ್ನ ರೆಡಿ ಮಾಡೋದು, ನ ಗಂಡು ಮಕ್ಳು ಮರ್ಯಾದೆ ಏನೂ ಕಮ್ಮಿ ಮಾಡಲ್ಲ ಶೇರಿಂಗ್ ಮಾಡಿಕೊಂಡು ಕೆಲಸ ಮಾಡೋದ್ರಲ್ಲಿ. ನನ್ನ ಅಭಿಪ್ರಾಯ ಹಾಗೇನೆ.
ಹಾಗೆ ಟೊಮೊಟೊ ಹತ್ರ ಎಲ್ಲ ಹೋಗಿ ನೋಡ್ಕೊಂಡು ಬಂದು ಹಾಗೆ ನಮ್ಮ ಅತ್ತೆ ಮನೆ ಹತ್ರ ಬಂದೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ. ಪಾಪು ಒಯ್ಯೋದು ಆಟ ಆಡ್ತಿದ್ದ, ಅವನು ನೋಡ್ತಾ ಕೂತ್ಕೊಂಡೆ. ಹಾಗೆ ನಮ್ಮಮ್ಮ ನಮ್ಮ ಅತ್ತೆಯವರ ಅಮ್ಮ ಬಂದಿದ್ದರು. ಸೊ ಅವರು ಸ್ವೀಟ್ ತೊಗೊಂಬಂದಿದ್ರು, ಹಾಗಾಗಿ ಕೊಟ್ಟರು ನಮ್ಮ ಅತ್ತೆ. ಅದನ್ನು ಕೂಡ ತಿನ್ಕೊಂಡು ಎದ್ರ ಜೊತೆ ಸ್ವಲ್ಪ ಹೊತ್ತು ಆಟಾಡಿ, ಅವನು ಮನೆಗೆ ಬರಲ್ಲ ಅಲ್ಲೇ ಇರ್ತೀನಿ ಅಂತಂದರೆ, ಯಾಕಂತಂದರೆ ನಾಳೆ ಹಬ್ಬ ಇದೆಯಲ್ಲ, ತಿಂಗಳು ಜಾತ್ರೆ ಇದೆಯಲ್ಲ, ನಮ್ಮ ಅತ್ತೆಯವ್ರ ಮನೆ ದೇವಸ್ಥಾನದ ಮುಂದೆನೇ ಇರೋದು, ಅಲ್ಲೇ ದೇವ್ರುಗಳೆಲ್ಲ ಕುಣಿಯೋದು, ಹಾಗಾಗಿ ಅವ್ನು ಬರಲಿಲ್ಲ. ಅದನ್ನು ಮುಗಿಸ್ಕೊಂಡು ತಂಗಿ ಹತ್ರ ಸ್ವಲ್ಪ ರೇಷನ್ ಬೇಕಾಗಿತ್ತು, ತಗೊಂಡೋಗೋಣ ಅಂತ ಬಂದೆ.
ಒಂದ್ ರೌಂಡಾ ಹಂಗ ಸರಿ.
ಹ್ಮ್ ಹ್ಮ್
ಹಿಂಗ್ ಹೋಗ್ಬೇಕ ಅವಾಗ.
ಹೊಸ ರೀತಿಯಲ್ಲಿ ಹೂ ಕಟ್ಟುವ ವಿಧಾನ.
ತಗೊಂಡ್ ತಿನ್ನು. ಒಂದ್ ಅರ್ಧ ಕಬಾಬು, ಒಂದ್ ಅರ್ಧ ದಾಲ್ ಇಬ್ರು ಧಾರಾಳ.
ಸೆಟ್ ತಗೋ.
ಓ ಬರ್ರಿ
ಹಿಂದೆ ಇದ್ದಾನೆ ಅವನಲ್ಲೇ.
ಹಿಂಗ್ ಕೋರ್ಸ ಗರ್ವಂಡಕ್ಕೆ
ಹೆಂಗ್ ಕೂರ್ಸು
ಅಣ್ಣ.
ಒಂದೇ ಗಾಡಿಲೇ ಬರ್ಬೋದಾಯ್ತು ಇಬ್ರುವೆ.
ಹೋಗುತ್ತೆ ಕಬಾಬ್ ತರ.
ಕೊಡಿಲಿ.
ಇದು ಬ್ಯಾಗಿಗೆ
ಸುಮ್ಮನೆ ಅರ್ಧ ಲೀಟರ್ ಪೆಟ್ರೋಲ್ ವೇಸ್ಟ.
ಸೂಜಿಗೆ ಪೋರ್ನಸ್ ಕೊಡ್ತೀನಿ, ಕೊಡಿಲಿ.
ನಿಂಬೆಹಣ್ಣು ಬೇಕಾ?
ಯಾವ ಥರ?
ಮೆಣಸಿಕಾಯಿ ನಿಂಬೆಹಣ್ಣು ಏನಾರು ಕಟ್ಕೊಂತೀಯ? ಇಲ್ಲಿ ಜೋಡಣೆ ನಡೀತೈತೆ.
ಇದಕ್ ಇದ್ ಮಾಡಕ್ ಇದ್ ಮಾಡು.
ಬೇಕೇ ಅಣ್ಣ?
ಅಯ್ಯೋ, ಇಲ್ಲಿ ನೋಡು, ಒಂದೇ ಕಡೆ ತೋರ್ಸು. ಮಸ್ಲಿ ಇಲ್ಲ ಐತೆ.
ಹಾಗೆ ಅವಳ ಜೊತೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಅವಳಿಗೆ ಹೂ ಕಟ್ಟೋಕ್ಕೆ ಬರಲ್ಲ, ಹಾಗಾಗಿ ಸೂಜಿಲಿ ಪೋಣಿಸ್ತಾ ಇದ್ಲು. ಬಟ್ ಹೆಂಗೋ ಅವಳ ಕೆಲಸ ಅವಳು ಮಾಡ್ಕೊತಾಳಲ್ಲ ಅಂತ ಸುಮ್ಮನೆ ಅವಳಿಗೆ ರೇಗಿಸಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮನೆಗೆ ಸ್ವಲ್ಪ ರೇಷನ್ ತಗೊಂಡು ಹಾಗೆ ಬರ್ತಾ ದಾರಿಲೇ ನಮ್ಮ ಹೊಲನೂ ಇರೋದು, ದಾಳಿಂಬೆ ಹಾಕಿರೋದು, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಇನ್ನೂ ಟೈಮ್ ಇತ್ತು ಮನೆಗೆ ಹೋಗೋದಕ್ಕೆ, ಸ್ವಲ್ಪ ಬಿಸಿಲು ಕೂಡ ಕಮ್ಮಿ ಇತ್ತಲ್ಲ, ಹಾಗೆ ದಾಳಿಂಬೆ ಕುಡಿಗಳಿದ್ದು ಅವನ್ನ ಮುರಿದೋಗೋಣ ಅಂತಂದರು ನಮ್ಮ ಮನೆಯವರು.
ಈ ಥರ ಎಲ್ಲ ಕುಡಿಯಾಗಿತ್ತು
ಈಗ ಒಂದು ಈಗ ಹೂವಾಗಿರಲ್ವಲ್ಲ, ಅಂಥ ಗಿಡದಲ್ಲೆಲ್ಲ ಈ ಥರ ಕುಡಿ ಬಂದಿರುತ್ತೆ, ಅದನ್ನೆಲ್ಲ ಮುರಿ ಮುರಿದು ಹಾಕಿದ್ರೆ ಹೂವಾಗುತ್ತೆ ಅಂತ ಹೇಳ್ತಾರೆ.
ಇದು ಇದು ಅದಕ್ಕೆ ಕುಡಿ ಮುರಿದೋಗೋಣ ಅಂತ ಬಂದಿದ್ದು.
ಸೊ ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾರೆ. ನಮ್ಮ ದಾಳಿಂಬೆ ಗಿಡದಲ್ಲಿ ಯಾಕೋ ಸ್ವಲ್ಪ ಹೂವಾಗಿದೆ, ಸ್ವಲ್ಪ ಗಿಡ ಹೂವಾಗಿಲ್ಲ.
ಎಷ್ಟಾಗುತ್ತೆ ಅಷ್ಟು ಮುರಿದು ಹೋಗೋದು.
ಡಾಕ್ಟರು ಬರುತ್ತೆ ಫ್ಲವರಿಂಗ್ ಎಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ದಾರೆ. ಬಟ್ ನಮಗಂತೂ ನಿದ್ದೆ ಬರ್ತಿಲ್ಲ, ಈ ಹೂವು ಗಿಡ ಹೂವಾಗದೇ ಇರೋದಕ್ಕೂ ಅದಕ್ಕೂ ಚಿಂತೆ ಹತ್ಕೊಂಡ್ಬಿಟ್ಟೈತೆ. ನಮ್ಮ ಮನೆಯವ್ರು ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಅಪ್ರೂಪಕ್ಕೆ ಬಂದು ವಾರಕ್ಕೆ ಒಂದು ಸಲ ಎರಡು ಸಲ ಬಂದು ನೋಡ್ಬಿಡ್ತೀನ, ಗಿಡ ಹೂವಾಗಿರಲ್ವಾ, ಬಟ್ ಬೇಜಾರಾಗ್ತಿರುತ್ತೆ. ಕಮ್ಮಿ ಇನ್ವೆಸ್ಟ್ಮೆಂಟ್ ಮಾಡಿರಲ್ಲ, ತುಂಬ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಸೊ ಹಂಗಾಗಿ ಕೈಗೆ ಬೆಳೆ ಬಂದು ಕೈಗೆ ಹಣ ಸಿಕ್ಕೋವರೆಗೂ ರೈತರಿಗಂತೂ ನೆಮ್ಮದಿಯಾಗಿ ನಿದ್ದೆ ಅಂತೂ ಬರಲ್ಲ. ಎಲ್ಲ ರೈತರ ಪರಿಸ್ಥಿತಿನೂ ಇದೇನೆ. ಅಕಸ್ಮಾತ್ ಒಳ್ಳೆ ಬೆಳೆ ಬಂತು ಅಂತಂದ್ರೂ ರೇಟ್ ಇರಲ್ಲ, ಏನೂ ಮಾಡೋಂಗಿಲ್ಲ, ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ರೈತರಾಗಿ ಹುಟ್ಟಿದ ಮೇಲೆ ಕಷ್ಟ ಸುಖ ಎಲ್ಲ ಇರಲೇಬೇಕು.
ಹಾಗೆ ಅಲ್ಲೂ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಅಷ್ಟರಲ್ಲಿ ನಮ್ಮ ಮಾಮನೂ ಕೂಡ ಬಂದರು. ಅವ್ರದ್ದು ದಾಳಿಂಬೆ ಇದೆ, ಅವರು ನೋಡ್ಕೊಂಡು ಹೋದರು. ಅವರು ಹೇಳಿದ್ರು, ಏ ಹೂ ಬರುತ್ತೆ ಸುಮ್ಮನೆ ಇರಿ, ತಲೆ ಕೆಡಿಸ್ಕೋಬೇಡಿ ಅಂತ. ಅವ್ರದ್ದು ಚೆನ್ನಾಗಿ ಫ್ಲಾರಿಂಗ್ ಎಲ್ಲ ಆಗಿದೆ, ನಮ್ದು ಅಷ್ಟೊಂದು ಆಗಿಲ್ಲ, ಏನು ಮಾಡೋಂಗಿಲ್ಲ. ಹಾಗೆ ನಾಳೆಗೆ ಇಡ್ಲಿ, ದೇವರಿಗೆ ನೈವೇದ್ಯಕ್ಕೆ ತಟ್ಟೆ ಇಡ್ಲಿನೇ ಮಾಡೋದು. ತಟ್ಟೆ ಇಡ್ಲಿ, ಕಾಯಿ ಚಟ್ನಿ, ಹಾಗೆ ಕಾಯಿ ರಸ, ಹಾಗೆ ಪಲ್ಯ ಎಲ್ಲ ಇರುತ್ತೆ. ಹಾಗಾಗಿ ಕರೆಂಟ್ ಹೋಗ್ಬಿಡುತ್ತೆ, ಮಳೆಗಾಲ ಅಲ್ವಾ, ಬೇಗ ಕರೆಂಟ್ ಹೋಗ್ಬಿಡುತ್ತೆ ಅಂತ ಇಟ್ಟು ಅಕ್ಕಿನೆಲ್ಲ ರುಬ್ಬಿಡ್ತಾ ಇದ್ದೆ. ಅಮ್ಮ ನೆನೆಹಾಕಿ ಹೋಗಿದ್ರು. ರುಬ್ಬಿಟ್ಟು ಬೆಳಿಗ್ಗೆ ಬೇಗ ಬೇರೆ ಏಳಬೇಕು, ಹಾಗಾಗಿ ಒಂದು ಸ್ವಲ್ಪ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಬಿಟ್ರೆ ನಾನು ವೀಡಿಯೋ ಎಡಿಟಿಂಗು ಕೂಡ ಮಾಡ್ಬೋದು. ಆಮೇಲೆ ಸ್ವಲ್ಪ ಹೊತ್ತು ಎದುಗೆ ನಮ್ಮನೆಯವರಿದ್ದರೆ ಅವರು ಹೇಳ್ಕೊಡ್ತಾರೆ, ಇಲ್ಲ ಅಂತಂದರೆ ನಾನು ಅವನಿಗೆ ಸ್ವಲ್ಪ I A B C D ಎಲ್ಲ ಬರೆಸ್ಬೇಕು, ಅದೊಂದು ಸ್ವಲ್ಪ ಹೊತ್ತು ಕೆಲಸ ಇದೆ. ಹಾಗಾಗಿ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಬಿಡ್ತೀನಿ. ಅದಾದಮೇಲೆ ಅಡುಗೆ ಅನ್ನ ಸಾಂಬಾರು ಮುದ್ದೆ. ಸಾಂಬಾರಿದ್ದರೆ ಸಾಂಬಾರು ಮಾಡೋಕ್ಕೋಗಲ್ಲ, ಮಧ್ಯಾಹ್ನದ್ದಿರುತ್ತಲ್ಲ, ಹಾಗಾಗಿ ರೈಸು ಮತ್ತು ಮುದ್ದೆನ ಮಾಡ್ತೀನಿ. ಒಂದೊಂದು ದಿನ ನನಗೇನಾದರೂ ಸುಸ್ತಾದರೆ ಅಮ್ಮ ಬಂದು ಮಾಡ್ತಾರೆ, ತಲೆ ಕೆಡಿಸ್ಕೊಳಂಗೇನಿಲ್ಲ, ಮಾಡಲೇಬೇಕು ಅನ್ನೋದೇನಿಲ್ಲ. ಹಾಗೆ ಎಲ್ಲದ ಕೆಲಸನೂ ಮುಗಿಸಿ ಊಟನೂ ಕೂಡ ಮುಗಿಸಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನಿಮ್ಮ ಸಪೋರ್ಟ್ ಬೇಕು. ಹಾಗೆ ಎಲ್ರಿಗೂ ನಮಸ್ಕಾರ, ಬಾಯ್ ಫ್ರೆಂಡ್ಸ್.